அங்கல் நமஸ்டேட் சுமந்த் கவுட அவரப்பா நீ தர ஆடத்தானே ಒಂದ್ ಹೆಣ್ಮಗೆ ಅತ್ಯಾಚಾರಕ್ಕೆ ಒಳಗೆ ಆಗಿರುವಂತ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ಬೇಕಾ ಇವನು ಅವ್ರು ಕೊಡ್ಸೋ ಒಂದ್ ಜೊತೆ ಬಟ್ಟೆಗೆ ದುಡ್ಡಿಗೆ ಎಲ್ಲಾರ್ಗು ಕೊಲೆ ಬೆದರಿಕೆ ಹಾಕೊಂಡು ಅದೇ ನಮ್ಮನೇಲೂ ಒಂದ್ ಹೆಣ್ಮಗು ಇದಲ್ಲ ಹೆಣ್ಮಗುಗ್ ಏನಾದ್ರು ಆದ್ರೆ ಏನು ಅಂತ ಏನಾದ್ರೂ ಭಯ ಭಕ್ತಿ ಇದೆಯಾ ಅಂಕಲ್ ಇವನ್ಗೆ ಏನಂದ ಅದಕ್ಕೆ ನಮ್ಗೆ ಗೊತ್ತಿಲ್ಲ ಮೇಡಮ್ರ ನೀವ್ ಯಾಕೆ ನೀವ್ ತಂದೆ ತಾಯಿ ಇಡ್ಕೊಂಡೆ ರೇಟ್ ತಳಸ್ಬೇಕು ತಾನೇ ಅವ್ನಿಗೆ ಇಂತ ಮಗನ ಕಾಲ್ ತೊಳ್ದು ಬಿಟ್ಟಿದೀರಲ್ಲ ಅಂಕಲ್ ಇಡ್ಕೊಂಡೆ ರೇಟ್ ಕೊಡ್ಬೇಕಲ್ವಾ ಅಲ್ಲ ನಿಮ್ಮನೇಲೂ ಒಂದ್ ಹೆಣ್ಮಗು ಇದೆ ಅಲ್ಲ ಅಂಕಲ್ ಮುಂದೆ ಅವಳಗೊಂದು ಜೀವನ ಇದೆ ಅಲ್ವಾ ಇವನ್ಗೆ ಏನಾದ್ರು ಅರ್ಥ ಆಗ್ತಾ ಇದೆಯಾ ನಾನು ಕನ್ನಡಿಗ ನಾನು ಹಿಂದೂ ಅಂತ ಹೇಳ್ಕೊಂಡು ಷಡ್ಯಂತ್ರ ಮಾಡ್ಕೊಂಡ್ ಕೂತಿದಾನಲ್ಲ ಇವನು ಇವ್ನ ಯಾರು ಹೇಳೋರ್ ಕೇಳೋರ್ ಇಲ್ವಾ ಅಂಕಲ್ ಸರಿ ಸರಿ ಅವೆಲ್ಲ ಕಾನೂನು ತಿಳ್ಕೊಬೇಕು ಅವೆಲ್ಲ ಸುಮ್ನೆ ಇಲ್ಲಿ ದಪ್ಪನೆ ಮಾಡೋಕ್ ಆಗೋದಿಲ್ಲ ಅಲ್ಲ ಕಾನೂನು ತಿಳ್ದೆ ಮಾತಾಡ್ಬೇಕು ಯಾರೇ ಮಾತಾಡಿದ್ರು ಅವೆಲ್ಲ ಇವ್ಗೆ ಗೊತ್ತಿ ಏನ್ ಗೊತ್ತಿದೆ ಅವ್ಗೆ ಹೌದು ನಾವ್ ಹೇಳೋದ್ ಬೇಡ ಅಂತ ಈಗ ನಾವ್ ಗೊತ್ತಿ ಬಂದ್ ಮೇಲೆ ಗೊತ್ತಾಗ್ತಿದ್ದು ಎಲ್ಲಿದಾನೆ ಅಂಕಲ್ ಇವಾಗ ಅವನು ಬೆಂಗ್ಳೂರ್ಗೆ ಹೋಯ್ತಿನಿ ಅಂತ ಹೋದ ಮೇಡಮ್ ಅವ್ರೆ ಏನ್ ಕೆಲ್ಸ ಮಾಡೋದ್ ಅಂಕಲ್ ಅವನು ನಿಮ್ ಮಗ

ಕೇಳಿ ಮಕ್ಕಳಿಗೆ ಒಡೆದು ಬುದ್ಧಿ ಕಲ್ಸಿ ಬಾಯ್ ಮುಚ್ಕೊಂಡ್ ಮನೇಲಿ ಬಿದ್ದಿರೋ ಇದೆಲ್ಲ ಬೇಕೇನೋ ನಿನ್ಗೆ ನಮ್ಮನೇಲು ಇದೆ ಅಂತ ಕೇಳ್ಬೇಕಲ್ವಾ ನೀವು ಯಾಕೆ ಮಾಡೋರ ಸ್ನೇಹಿತನಿಗೆ ಕೊಲೆ ಬೆದರಿಕೆ ಏ ನಿನ್ನ ಮುಗಿಸ್ತೀನಿರೋ ನಿನ್ನ ಏನ್ ಮಾಡ್ತೀನಿ ನೋಡೋ ಅಂತ ಎಲ್ಲ ಕೊಲೆ ಬೆದರಿಕೆ ಹಾಕಿದಾನೆ ಹಾ ಒಬ್ಬ ಚೇತು ಅಂತ ಅವನು ಯೂಟ್ಯೂಬರೇ

ನೋಡಿ ಮಗ ಕ್ಲೀನ್ ಆಗಿ ಹೇಳೋನೆ ಅಲ್ಲಿ ಹದ್ಮೂರನೇ ಗುಂಡಿ ಅಂತ ನಾವ್ ಏನೇನ್ ಮಾಡಿದ್ರಿ ಗೊತ್ತಾ ಆಮೇಲೆ ಯೂಟ್ಯೂಬರ್ ಗಳ ಮೇಲೆ ಓಡಿಸಿದ್ದು ನಾವೇ ನಾವೇ ಪ್ಲಾನ್ ಮಾಡಿ ಓಡಿಸಿರೋದು ಸಮೀರ್ ಏನಾದ್ರು ಅಲ್ಲಿ ಇದ್ದಿದ್ರೆ ಗುಂಪಲ್ಲಿ ಗುಂಪಲ್ ಇದಾಯ್ತು ಅಂತ ಹೇಳ್ಬಿಟ್ಟು ಬಿಡ್ತಾ ಇದ್ರಿ ಅಂತೆಲ್ಲ ಮಾತಾಡಿರೋದು ಅವಂದೇ ರೆಕಾರ್ಡಿಂಗ್ ಎಲ್ಲ ಹೋಗ್ತಾ ಇದೆ ನೋಡಿ ಎಲ್ಲ ಸುಮ್ನೆ ಏನ್ ಗೊತ್ತು ಏನು ಗೊತ್ತಿಲ್ಲ ಪ್ರಕ್ರಿಯೆ ಸುಮ್ನೆ ಯಾಕೇನೋ ನೋಡಿದ್ರೆ ಏನು ನೀವು ಧರ್ಮಸ್ಥಳ ನಮ್ಗೆ ಇದ್ ಬಂದದ್ದೇ ಗೊತ್ತಾದ್ರು ನಾವ್ ಮತ್ತೆ ಮತ್ತೆ ಗೊತ್ತು ನಾವ್ ವಿಡಿಯೋ ಮಾಡ್ತಾಲ್ವ ಈ ಮಾಮೂಲಿ ಈಗ ಮಾಡ್ತಾ ಮಾಮೂಲಿ ಮಾಮೂಲಿ ಮಾಡ್ತಾ ಬಿಡೋದ್ರಿಂದ ಇದೆಲ್ಲ ಅಂದ್ರೆ ನಮ್ಗೆ ಈಗ ಗೊತ್ತಾದದ್ದು ನೋಡಿ ಅಂಕಲ್ ವಿಡಿಯೋ ಮಾಡೋದಲ್ಲ ನಾವು ಫಸ್ಟ್ ನಮ್ಮನೇಲೂ ಹೆಣ್ಮಕ್ಳಿದೆ ಅಲ್ವಾ ಅನ್ನೋದ್ ಅರ್ಥ ಮಾಡ್ಕೊಬೇಕು ಸಮಾಜಕ್ಕೆ ಏನ್ ಮಾಹಿತಿ ಕೊಡ್ಬೇಕು ಅದನ್ ಕೊಡ್ಬೇಕು ನೀನ್ ಯಾರೋ ಒಂದ್ ಜೊತೆ ಬಟ್ಟೆ ಕೊಡಿಸ್ತಾರೆ ಒಂದ್ ಐದ್ ಸಾವಿರ ದುಡ್ಡು ಕೊಡ್ತಾರೆ ಅಂತ ನೀನು ಏನ್ ಬೇಕಂದ್ರೆ ಮಾಡ್ತೀಯ ಅಂದ್ರೆ ಹಣ ಆಸ್ತಿ ಚೆನ್ನಾಗಿ ಮಾಡಿಟ್ಟಿದೀರ ಮತ್ ಯಾಕೆ ಅವ್ನಿಗೆ ತಂದೆ ತಾಯಿ ಕಷ್ಟ ಗೊತ್ತಿಲ್ವೇ ಅವ್ನಿಗೆ ಯಾಕೆ ಸರಿಯಾಗಿ ಎರಡು ಕೊಟ್ಟಿ ಮನೇಲಿ ಕೂರಿಸಬೇಕಾಗಿತ್ತು ನೀವು ಕೈ ಮುರ್ದು ಮುರಿದ ಒಂದ್ ಕಡೆ ಹಾಕ್ಬೇಕಿಂತವ್ರಿಗೆಲ್ಲ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಮತ್ತೆ ಮತ್ತಲ್ಲಿ ಕುಡಿತಾನಲ್ಲ ಅವನು ಅಲ್ಲ ಕುಡಿತಾನೆ ಬರ್ತಾ ಇದೆ ನೋಡಿ ಅವನು ಕುಡ್ದಿರೋದೆಲ್ಲ ಕುಡ್ಕೊಂಡು ಯಾರಿಗಾದ್ರು ಏನಾದ್ರೂ ಮಾಡಿದ್ರೆ ಹೆಚ್ಚು ಕಡಿಮೆ ಆದ್ರೆ ಅವಾಗ ಏನ್ ಮಾಡ್ತೀರಾ ನೀವು ವ್ಯವಸಾಯ ಮಾಡೋರು ಎಲ್ಲಿ ನಿಮ್ ಮಿಸಸ್ ಇದ್ರೆ ಕೊಡಿ ಎಲ್ಲಿಗೆ ಸಂಘತ್ ಸಂಘ ಆಯ್ ಏನ್ ಓದ್ತಾ ಅವಳು ಡಿಗ್ರಿ ಮಾಡ್ತಾವಳ ಕಾಲೇಜಿಗೆ ಹೋಗ್ತಾವಳ ಚೆನ್ನಾಗಿ ಕೇಳಿ ಇವನ್ ತರ ಆಗ್ಬೇಡಿ ಅಂತ ಹೇಳಿ ಸ್ವಲ್ಪ ಬುದ್ಧಿ ಹೇಳಿ ನಿಮ್ ಮಗನಿಗೆ